ಟಾರ್ಟೈಸ್ ಒಂದು ಸ್ಟೋರಿ ಇದೆಯಲ್ಲ, "Slow and steady wins the race" ಅಂತ, ತುಂಬಾ ಜನ ಅದನ್ನ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಒಂದು ಸ್ಟೋರಿಗೆ ನಮ್ಮ ಸಿನಿಮಾ ಲಿಂಕ್ ಆಗಿದೆ ಅಂತ. ಅದಲ್ವೇ ಅಲ್ಲ. Cinema Tortoise the Tale of Murders ಅಂತ ಸಿನಿಮಾ ಟೈಟಲ್. ಆ ಟೈಟಲ್ ಏನು ಬರುತ್ತೆ ಅಂತ ನಿಮಗೆ ಕ್ಲೈಮ್ಯಾಕ್ಸ್ ತನಕ ಗೊತ್ತಾಗೋದಿಲ್ಲ. ಸೊ ನೀವು ಸಿನಿಮಾ ನೋಡಿದ್ರೇನೆ ಗೊತ್ತಾಗೋದು. It's a complete murder mystery crime thriller cinema. Edge of the seat thriller ಅಂತ ಏನ್ ಹೇಳ್ತಾರೆ, ಸೊ ಆ ಕ್ಯಾಟಗರಿಗೆ ಇದು ಈ ಸಿನಿಮಾ ಸೇರ್ಕೊಳ್ಳುತ್ತೆ. ಚಿಲ್ಲರ್ ಮಂಜು ಅವರು ಸಖತ್ ಸ್ಪಾಂಟೇನಿಯಸ್ ಆಕ್ಟರ್. ಇವ್ರ ಕಾಮಿಡಿ ಬಗ್ಗೆ ನಾನು ಏನು ಹೇಳೋ ಅವಶ್ಯಕತೆ ಏನಿಲ್ಲ, ಎಲ್ಲರಿಗೂ ಗೊತ್ತಿವರು. ಥ್ರೂಔಟ್ the film ನಾನೇನ್ ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿದೀನಿ, ವಿಕ್ಕಿ ಅಂತ ನಾನು ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿರೋದು. ಆ ಥ್ರೂಔಟ್ ಸಿನಿಮಾದಲ್ಲಿ ನನ್ನ ಜೊತೆ ಇವರು ಇರ್ತಾರೆ. ಆ, ತುಂಬಾ ಎಂಟರ್ಟೈನಿಂಗ್ ಆಗಿ ಸಿನಿಮಾ ಒಂದ್ ಒಂದು ಒಂದ್ ಲೈನಲ್ಲಿ ನಿಮಗೆ ಸೀರಿಯಸ್ ಆಗಿ ಹೋಗ್ತಾ ಇದ್ರೆ ಮಧ್ಯ ಮಧ್ಯದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಇವರು. ಎಂಜಾಯ್ ಮಾಡ್ತೀರಾ. ನಾನು ಇವಾಗ ನಿಮಗೆ ಸಿನಿಮಾ ತೋರಿಸಿದ್ಮೇಲೆ ನಿಮ್ ರಿವ್ಯೂ ನಿಮಗೆ ನೀವು ರಿವ್ಯೂ ಕೊಡ್ಬೇಕಾದ್ರೆ ನಾನು ಕೇಳ್ತೀನಿ ಹೆಂಗ್ ಅನ್ಸ್ತು ಅಂತ. And Shankar Ganesh sir, one of the best actor. ಅಂದ್ರೆ ಥಿಯೇಟರ್ ಆರ್ಟಿಸ್ಟ್ ಬೇಕು ಅಂತ ಆ ಕ್ಯಾರೆಕ್ಟರ್ಗೆ ಒಂದ್ ಲುಕ್ ಬೇಕಿತ್ತು ನಮಗೆ, ಪೊಲೀಸ್ ಕ್ಯಾರೆಕ್ಟರ್ಗೆ. ತುಂಬಾ
ಚಿಲ್ಲರ್ ಚಿಲ್ಲರ್ ಇರೋ ಕಡೆ ಎಲ್ಲ ಕಡೆ ಕಾಮಿಡಿ ಇರುತ್ತೆ.
ಹ್ಮ್ ಹಂಗೇನೆಲ್ಲ ಚಿಲ್ಲರೆ ಇರೋ ಕಡೆ ಚಿಲ್ಲರೆ ಇರುತ್ತೆ ಅಂತ ಕೇಳಕ್ ಬಂದ್ರೆ ಅನ್ಕೊಂಡು.
ಅದೇ ಆಮೆ ಜೊತೆ ಏನಾರ ಚಿಲ್ಲರೆ ಕೆಲಸ ಮಾಡ್ತೀರಾ ಹೆಂಗೆ ಏನಂತ?
ಇಲ್ಲ, ಹಾ, ಅದಂತೂ ಇದೇ ಇರುತ್ತೆ. ಮತ್ತೆ ಹೆಸರಿಗೆ ಒಂದು ಗೌರವ ಬೇಡವಾ?
ಹಾ,
ಹಿಂಗಾಗಿ ಅವ್ರ ಜೊತೆ ಇದ್ಕೊಂಡು ಅಂತ ಕೆಲಸ ಮಾಡ್ತಿರ್ತೀನಿ. ಅವ್ರು ಅವಾಗ ಅವಾಗ ಚಿಲ್ಲರೆ ಆಗ್ಬೇಡ, ನೋಟ್ ಆಗು ಅಂತಿರ್ತಾರೆ. ಬಟ್ ಒಂದೊಳ್ಳೆ ನೋಟ್ ಆಗ ಕೆಲಸ ಮಾಡ್ತೀವಿ ಕೊನೆಗೆ.
ಅದು ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇತ್ತು, ಅದಕ್ಕೆ ಕೇಳು.
ಹೌದಾ? Thanks ಅಣ್ಣ.
ಆ, ನಮ್ಮ ಡಿ ಒ ಪಿ ಅವರು ರಾಜ್ಕಾಂತ್ ಅಂತ.
ಓಕೆ.
ಇದವರ ನಾಲ್ಕನೇ ಸಿನಿಮಾ, ರಿಲೀಸ್ ಆಗ್ತಿರೋ ನಾಲ್ಕನೇ ಸಿನಿಮಾ. ಇವರು ಶಶಿಧರ್ ಅಂತ ನಮ್ಮ ಎಡಿಟರು, ಅಂಡ್ ಇವರು ಅತಿಶಯ್ ಅಂತ. ಸಿನಿಮಾಗೆ mixing mastering, songs mixing mastering ಏನಿದೆ ಅವ್ರು ಮಾಡಿದ್ದಾರೆ. ಅಂಡ್ ಇಡೀ cinema five point one Dolby Atmos ಮಾಡಿದ್ದಾರೆ. ಆ,
ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಿನಿಮಾ. ನಾನು ತುಂಬಾ ದಿನದಿಂದ ಕಾಯ್ತಾನೆ ಇದ್ದೀನಿ ಯಾವಾಗ ಯಾವಾಗ ಅಂತ. ಎಷ್ಟು ಹೆಂಗಂದ್ರೆ ನಾನು ಏನ್ ಮಾಡಿದ್ದೀನಿ ಅನ್ನೋದು ಮರ್ತೋಗೋಷ್ಟು ಮರ್ತೋಗ್ಬಿಟ್ಟಿದೆ. ಬಟ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಸಿನಿಮಾದ ಮೇಕಿಂಗ್ ಆಗಿರ್ಬೋದು, ತುಂಬಾ ಕಷ್ಟಪಟ್ಟು ಸೂರಜ್ ಅವರು ಆಗಿರ್ಬೋದು, ಆ, ಇಡೀ ಟೀಮ್ ಆಗಿರ್ಬೋದು, ಕ್ಯಾಮ್ರಾಮನ್ ರಾಜ್ಕಾಂತ್ ಅವರು ಆಗಿರ್ಬೋದು, ಇಡೀ ಟೀಮ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೊಳ್ಳೆ ಆಕ್ಟರ್ಸ್ ಇದ್ದಾರೆ. ಒಂದು ಒಳ್ಳೆ ಕತೆ ಇದೆ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ನಿಮ್ಗೆಲ್ರಿಗೂ ಆ, ಪಕ್ಕಾ ಮಜಾ ಕೊಡುತ್ತೆ ಮತ್ತೆ ಅಷ್ಟೇ ಇಷ್ಟ ಆಗುತ್ತೆ. ಆ, ಎಲ್ಲ ನೋಡಿದ್ಮೇಲೆ ಮಾತಾಡೋಣ.